ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು ಕೋಳಲ ಹೋಬಳಿಯ ಮಾವತ್ತೂರು ಗ್ರಾಮದಲ್ಲಿ ಜನಮೆಚ್ಚಿದ ನಾಯಕ ಸನ್ಮಾನ್ಯ ಶ್ರೀ ಪಿಎನ್ ಕೃಷ್ಣಮೂರ್ತಿ ಅವರಿಂದ ಭವ್ಯ ಸೇವಾ ಕಾರ್ಯ ನಡೆಯುತ್ತಿದೆ. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರುವ ಕೃಷ್ಣಮೂರ್ತಿ ಅವರು ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಸ್ಥಳೀಯರಾಗಿದ್ದಾರೆ. ಮಾವತ್ತೂರು ಗ್ರಾಮದ ಅರಸಮ್ಮದೇವಿಯ ಆರಾಧಕರಾಗಿರುವ ಅವರು ಪೂರ್ವಜರಿಂದಲೂ ದೇವಾಲಯ ಸೇವೆಯಲ್ಲಿ ತೊಡಗಿಕೊಂಡಿದ್ದಾರೆ. ಅರಸಮ್ಮ ದೇವಿ ಜಾತ್ರೆಯನ್ನ ಪ್ರತಿ ವರ್ಷ ವಿಜೃಂಭಣೆಯಿಂದ ಆಚರಿಸುವ ಪರಂಪರೆ ಇವರ ಕುಟುಂಬದಲ್ಲಿದೆ. ದೇವಾಲಯದ ಭಕ್ತರ ಮನವಿಗೆ ಸ್ಪಂದಿಸಿ ಸಮುದಾಯ ಭವನ ನಿರ್ಮಾಣಕ್ಕೆ ಮುಂದಾದರು. ಸ್ವಂತ ಖರ್ಚಿನಲ್ಲಿ ಭವ್ಯವಾದ ಎರಡಂತಸ್ತಿನ ಸಮುದಾಯ ಭವನವನ್ನ ನಿರ್ಮಿಸುತ್ತಿದ್ದಾರೆ. ಕಾಮಗಾರಿ ವೇಗವಾಗಿ ಸಾಗುತ್ತಿದ್ದು ಶೀಘ್ರದಲ್ಲೇ ಲೋಕಾರ್ಪಣೆಗೊಳ್ಳಲಿದೆ. ಈ ಸಮುದಾಯ ಭವನವನ್ನ ಸುತ್ತಮುತ್ತಲಿನ ಎಲ್ಲಾ ಗ್ರಾಮದ ಜನರು ಉಪಯೋಗಿಸಿಕೊಳ್ಳಬಹುದಾಗಿದೆ. ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸುವ ವಿಶ್ವಾಸವನ್ನ ಕೃಷ್ಣಮೂರ್ತಿ ಅವರು ವ್ಯಕ್ತಪಡಿಸಿದರು. ನಿಸ್ವಾರ್ಥ ಸೇವೆಗೆ ಮೆಚ್ಚುಗೆ ವ್ಯಕ್ತಪಡಿಸಿರುವ ಜನರು ಅವರನ್ನ ಕ್ಷೇತ್ರದ ಪ್ರತಿನಿಧಿಯಾಗಬೇಕೆಂದು ಆಶಿಸುತ್ತಿದ್ದಾರೆ. ಸುರೇಶ್ ಎನ್ಯು, ಕೊರಟಗೆರೆ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ಅಂದರೆ ಪಿ ಎನ್ ಕೆ ಅವರು ಅಂದರೆ ನಮಗೆ ಚಿರಪರಿಚಿತರು. ಅವರು ಜೆಡ್ ಪಿ ಎನ್ಲಿದ್ದಾಗ ತುಂಬ ಕೆಲಸ ಕಾರ್ಯಗಳು ಮಾಡಿದ್ದಾರೆ. ಈ ಕ್ಷೇತ್ರಕ್ಕೆ ಅವರು ಎಮ್ ಎಲ್ ಎ ಆಗಿ ಬಂದರೆ ಇನ್ನೂ ಹೆಚ್ಚಿನ ಅನುದಾನಗಳು ಕೊಡ್ತಾರೆ, ತರ್ತಾರೆ, ಈ ಕ್ಷೇತ್ರನ ಇಂಪ ಇಂಪ್ರೂವ್ ಮಾಡ್ತಾರೆ ಅನ್ನೋ ಒಂದು ಅಭಿಲಾಷೆ ವ್ಯಕ್ತಪಡ್ತಾ ಇದ್ದಾರೆ.
ಸರ್, ನನಗೆ ಅದು ನನಗೆ ಅದೊಂದು ಆಸೆ ಇದೆ.
ನಿಮ್ಮ ಅಭಿಪ್ರಾಯ ಏನಿದೆ ಸರ್?
ನಮ್ಮನ್ನು ಈ ರಾಜಕಾರಣಕ್ಕೆ ತಂದಂಥವ್ರು ಸನ್ಮಾನ್ಯ ಆರ್ ಎಲ್ ಜಾಲಪ್ಪನವರು. ಅವರು ನನಗೆ ಅವ್ರೇನೋ ಕನಸಿಟ್ಕೊಂಡಿದ್ರು, ನನ್ನ ಈ ಕ್ಷೇತ್ರದಲ್ಲಿ ತಮ್ಮದೇನೋ ಮಾಡಬೇಕು ಅಂತೇಳಿ. ಅನ್ಫಾರ್ಚುನೇಟ್ಲಿ ಎರಡು ಸಾವಿರದ ಎಂಟರಲ್ಲಿ ಇದು ಕ್ಷೇತ್ರ ರಿಸರ್ವ್ ಆಗೋಯ್ತು. ಆದರೂ ಅವ್ರು ನನ್ನ ಬಿಡಲಿಲ್ಲ. ಬೆಂಗಳೂರಲ್ಲಿ ಕರ್ಕೊಂಡೋಗಿ ನನ್ನ ಆರ್ ಆರ್ ನಗರದಲ್ಲಿ ಟಿಕೆಟ್ ಕೊಟ್ಟರು. ಅವತ್ತು ನನ್ನ ಟೈಮ್ ಸರಿ ಇರಲಿಲ್ಲ. ನನಗೆ ಯಾರು ಅಲ್ಲಿ ಲೋಕಲ್ ಒಬ್ಬ ಹನುಮಂತರಾಯಪ್ಪ ಅಂತ ಇದ್ದ, ಅವನು ಟಿಕೆಟ್ ಸಿಗಲಿಲ್ಲ ಅಂತೇಳಿ ಅವನು ಜೆ ಡಿ ಎಸ್ಸಿಂದ ಟಿಕೆಟ್ ತಂದು ನಮ್ಮ ಪಕ್ಷನ ಸೋಲ್ಸ್ತಕ್ಕಂಥ ಕೆಲಸವನ್ನು ಬರೀ ಪ್ಲಾನ್ ಮಾಡ್ಕೊಂಡು ಮಾಡಿದ್ರು. ಅದಾದಮೇಲೆ ಎರಡು ಸಾವಿರದ ಹದಿಮೂರಲ್ಲಿ ನನಗೆ ಟಿಕೆಟ್ ಸಿಗಲಿಲ್ಲ ಅಲ್ಲಿ. ಅದು ಅಷ್ಟೊತ್ತಿಗಾಗೆ ನಮ್ಮ ಪರಮೇಶ್ವರ್ ಇದ್ದರು ಅಧ್ಯಕ್ಷರಾಗಿ, ಅವರಿದ್ದರು. ಅವರು ಸಹ ನನಗೆ ಎರಡು ಸಾವಿರದ ಹದಿಮೂರಲ್ಲೇ ಟಿಕೆಟ್ ಕೊಡೋಕ್ಕಾಗಲಿಲ್ಲ. ಅವ್ರು ಯಾವ ಒತ್ತಡ ಇತ್ತೋ ನನಗೆ ಗೊತ್ತಿಲ್ಲ. ಅಲ್ಲಿ ಯಾರೊಬ್ಬ ಫೋರ್ ಟ್ವೆಂಟಿ ಯಾರೋ ಮುನ್ರತ್ನ ಅವನಿಗೆ ಟಿಕೆಟ್ ಕೊಟ್ಬಿಟ್ರು. ಅವ್ರು ರಾಜಕಾರಣ.
ಮತ್ತು ಈಗ ಚೌಟ್ರಿ ಮಾಡಿಸ್ತಾ ಇದ್ದೀರಾ, ಸೊ ಅದ್ರ ಬಗ್ಗೆ ಈಗ ಮುಕ್ತಾಯ ಹಂತಕ್ಕೆ ಬರ್ತಾ ಇದೆ, ಇವತ್ತು ಏನು ಕಾಂಕ್ರೀಟ್ ಹಾಕಿಸ್ತಾ ಇದ್ದೀರಾ, ಸೊ ಯಾವ ಉದ್ದೇಶಕ್ಕೋಸ್ಕರ ಇದನ್ನೆಲ್ಲ ಮಾಡ್ತಾ ಇದ್ದೀರಾ ಅಂತೇಳಿ ಕೇಳ್ಬೋದಾ ಸರ್?
ಹ್ಞೂ ಸರ್, ಮಾತೂರಲ್ಲಿ ಅರಸಮ್ಮ ದೇವಿಯ ಇದು ನಮ್ಮ ನಮ್ಮ ಮನೆ ದೇವರು ಇದು ಅರಸಮ್ಮ ದೇವಿ. ಈ ನಾವು ಭಾಳ ಚಿಕ್ಕ ಹುಡುಗರು, ಚಿಕ್ಕ ಹುಡುಗರು ಅಂದರೆ ನಮಗೆ ಒಂದು ಎಂಟು ವರ್ಷ ಒಂಬತ್ತು ವರ್ಷ ಹುಡುಗರಿದ್ದಾಗಿಂದನೂ ನಮ್ಮ ತಾಯಿ ಚಿಕ್ಕ ಚಿಕ್ಕದು ಎರಡು ಮೂರು ಕಲ್ಲಿಟ್ಬಿಟ್ಟು ನಮ್ಮ ಜಮೀನಲ್ಲಿ ಪೂಜೆ ಮಾಡೋರು. ವರ್ಷಕ್ಕೆ ಒಂದು ಸರಿ ನಾವು ಇಲ್ಲಿ ಒಂದು ಸರಿ ಎರಡು ಸರಿ ಬಂದು ಮಾತೂರಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ನಮ್ಮ ತಂದೆ ತಾಯಿಗೆ, ನಮ್ಮ ಕುಟುಂಬಕ್ಕೆ ಭಾಳ ಹೆಸರುವಾಸಿಯಾದಂಥ ದೇವರು. ಅದರಿಂದ ಈ ಊರಿನ ಜನರು ನಮ್ಮನ್ನು ಅಷ್ಟೇ ಪ್ರೀತಿ ಮಾಡ್ತಾರೆ. ನಾನು ಬ- ಜಿಲ್ಲಾ ಪಂಚಾಯತಿ ಟೈಮಲ್ಲಿ ಸ್ವಲ್ಪ ಸ್ವಲ್ಪ ಕಾಂಪೌಂಡ್ ಕೇಳಿದ್ರು, ಕಾಂಪೌಂಡ್ ಹಾಕ್ಸ್ಬಿಟ್ಟೆ. ಇವಾಗ ರೀಸೆಂಟಾಗಿ ಸ್ವಲ್ಪ ಇಲ್ಲಿನ ಜನ ಎಲ್ಲ ನಮ್ಮನ್ನು ಒಂದು ಸಮುದಾಯ ಭವನ ಕಟ್ಕೊಡ್ಬೇಕು ಅಂದರು. ಆಯ್ತಪ್ಪ, ಸಮುದಾಯನ ಕಟ್ಕೊಡ್ತಾಯಿದ್ದೀವಿ. ಈಗ ಬೇರೆ ಬೇರೆ ಜನ ಎಲ್ಲ ಬೇರೆ ಬೇರೆ ಜನ ಎಲ್ಲ ಕೇಳ್ತಾ ಇದ್ದಾರೆ. ನನ್ನ ಪ್ರಕಾರ ಒಂದು ಹೋಬ್ಳಿಗೆ ಒಂದು ಎರಡಾದರೂ ಸಮುದಾಯಭವನ ಕಟ್ಟೋಣ, ಬಡವ್ರಿಗೋಸ್ಕರ, ಬಡವ್ರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸನ ಮಾಡಬೇಕು ಅಂತೇಳಿ ಇದು ನಾನು ಒಂದು ವರ್ಷ ಎರಡು ವರ್ಷ ಆಯ್ತು ಇದು ಪೂಜೆ ಮಾಡಿ, ಇವಾಗ ಸ್ಟಾರ್ಟ್ ಮಾಡಿದ್ದೀವಿ. ಇವಾಗ ದೇವರು ಅರಸಮ್ಮ ದೇವಿ ಲಾಸ್ಟ್ ವೀಕಲ್ಲಿ ನನಗೆ ರಾತ್ರಿ ಕನಸಲ್ಲಿ, ಸುಮ್ಮನೆ ಎಲ್ಲರೂ ಹೇಳ್ದಂಗೆ ಕತೆ ಹೇಳೋಕ್ಕಾಗಲ್ಲ, ಇನ್ನೊಂದು ಫ್ಲೋರ್ ಹಾಕ್ಕೊಟ್ಬಿಡಪ್ಪ, ಮಾಡೋದು ಮಾಡಿದ್ದೀನಿ, ಇನ್ನೊಂದು ಫ್ಲೋರ್ ಹಾಕ್ಕೊಡಿ ಅಂತ ದೇವ್ರು ಹೇಳಿದಾಗ, ಅಯ್ಯೋ ಆಯ್ತು ಇನ್ನೊಂದು ಫ್ಲೋರ್ ಕಟ್ಬಿಡಿ ನಮ್ಮ ತಂದೆ ತಾಯಿ ಹೆಸರಲ್ಲಿ. ಮತ್ತು ಈ ಊರಿನ ಹಿರಿಯ ಮುಖಂಡರು ಸಿದ್ಧಲಿಂಗಪ್ಪ ಅಂತೇಳಿ ನಮ್ಮ ರಾಜಕಾರಣಕ್ಕೆ ಅವರೆಲ್ಲ ನಮ್ಮನ್ನು ಭಾಳ ಸಹಾಯ ಮಾಡಿದಂಥವ್ರು ಅವರು. ಸಿದ್ಧಲಿಂಗಪ್ಪ ಅವ್ರ ಫ್ಯಾಮಿಲಿ ನಮ್ಮನ್ನು ಭಾಳ ಇದು ಮಾಡೋದು. ಆ್ಯಕ್ಚುಲಿ ಅವ್ರು ನಮಗೆ ನಾನು ಚುನಾವಣೆ ನಡೆದಂಥ ಸಮಯದಲ್ಲಿ ಹಗಲು ರಾತ್ರಿ ದುಡ್ದಂಥವ್ರು. ಅದಾದಮೇಲೆ ಅವರು ನನ್ನ ರಿಸಲ್ಟ್ ಬರೋಷ್ಟೊತ್ತಿಗೆ ಅವ್ರಿಗೆ ನಿಧಾನ ಆಗ್ಬಿಟ್ರು ಅವರು. ಅದರಿಂದ ಅವ್ರನ್ನೆಲ್ಲ ನಾವು ಸ್ಮರಿಸ್ಬೇಕಾಗ್ತದೆ. ಫಸ್ಟ್ ಫ್ಲೋರ್ದು ನಮ್ಮ ತಂದೆ ತಾಯಿ ಹೆಸರಿಡ್ತೀನಿ, ಮೇಲ್ಗಡೆದು ಈ ಊರಿನ ಪ್ರಮುಖರು ಸಿದ್ಧಲಿಂಗಪ್ಪ ಅವರ ಹೆಸರಿಟ್ಬಿಟ್ಟು ಅದನ್ನು ಈ ಸಮುದಾಯ ಭವನನ ಆದಷ್ಟು ಬೇಗ, ಇದೆಲ್ಲ ನನ್ನ ಪ್ರಕಾರ ಇನ್ನು ಎರಡು ತಿಂಗಳಲ್ಲಿ ಕಂಪ್ಲೀಟ್ ಆಗ್ತದೆ. ಇನ್ನೊಂದು ಮೋಲ್ಡು ಇನ್ನೊಂದು ತಿಂಗಳು, ಅದಾದಮೇಲೆ ಹೆಲ್ಮೆಟ್ ಎಲ್ಲ ಪಟ ಪಟ ಟೈಲ್ಸ್ ಎಲ್ಲ ಹಾಕಿ ಕಟ್ಕೊಡ್ತೀನಿ. ಅದೇ ಅದೇ ರೀತಿ ನಮ್ಮ ಕೊರಟಗೆರೆ ಕ್ಷೇತ್ರದಲ್ಲಿ ಎಷ್ಟು ಆರು ಹೋಬ್ಳಿ ಇದೆ, ಆರು ಹೋಬ್ಳಿಲಿ ಪಂಚಾಯತ್ ಅಟ್ಲೀಸ್ಟ್ ಒಂದು ಒಂದು ಹೋಬ್ಳಿಗೆ ಎರಡೆರಡು ಒಂದು ಸಮುದಾಯವನ್ನು ಕಟ್ಕೊಡೋಣ. ನಮ್ಮ ತಂದೆ ತಾಯಿ ಹೆಸರಲ್ಲಿ ಜನರು ಬಡವರು, ಭಾಳ ಬಡವರಿದ್ದಾರೆ ಇಲ್ಲಿ. ಆಮೇಲೆ ಪಾಪ ಅವ್ರಿಗೆಲ್ಲ ಒಳ್ಳೇದಾಗಲಿ ಅನ್ನೋ ದೃಷ್ಟಿಯಲ್ಲಿ, ಅವ್ರಿಗೆಲ್ಲ ಒಳ್ಳೇದಾಗಲಿ ಅನ್ನೋ ದೃಷ್ಟಿನಲ್ಲಿ ಈ ಒಂದು ಕೆಲಸ ಮಾಡಬೇಕು ಅಂತೇಳಿ ನಾವು ಡಿಸೈಡ್ ಮಾಡಿದ್ದೀವಿ. ಮತ್ತು ಇಲ್ಲಿ ಈ ದೇವ್ರಿಗೆ ಶುಕ್ರವಾರ ಮತ್ತು ಮಂಗಳವಾರ ಮತ್ತು ಶನಿವಾರ ಭಾನುವಾರ ಜಾಸ್ತಿ ಹೊರಗಡೆಯಿಂದೆಲ್ಲ ಜನಗಳು ಬರ್ತಾರೆ. ತುಮಕೂರು ಜಿಲ್ಲೆಯಿಂದ, ಬೆಂಗಳೂರಿಂದ ಎಲ್ಲ ತುಂಬ ಜನ ಬರ್ತಾರೆ. ಅವರೆಲ್ಲ ಬಂದು ಈ ದೇವಿಗೆ ಪಾತ್ರರಾಗಿದ್ದಾರೆ. ಮತ್ತು ಈ ದೇವಿ ಈ ದೇವಿದು ಇತಿಹಾಸ ಇರ್ತಕ್ಕಂಥದ್ದು ನಮ್ಮ ತಾಯಿಯವರು ಚೆನ್ನಾಗಿ ಹೇಳ್ತಾಯಿದ್ರು.